ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ನಾನು ಲಿಂಗ ಆಯತ.
ನಾನು ಲಿಂಗ ಆಯತ.
ನನ್ನ ಧರ್ಮಗುರು
ನನ್ನ ಧರ್ಮಗುರು
ವಿಶ್ವಗುರು
ವಿಶ್ವಗುರು
ಜಗಜ್ಯೋತಿ
ಜಗಜ್ಯೋತಿ ಮಹಾತ್ಮ
ಮಹಾತ್ಮ ಬಸವಣ್ಣನವರು.
ಬಸವಣ್ಣನವರು.
ನಮ್ಮ ಧರ್ಮ ಗ್ರಂಥ
ನಮ್ಮ ಧರ್ಮಗ್ರಂಥ
ಬಸವಾದಿ ಶರಣರು ಅನುಭವ ಮಂಟಪದಲ್ಲಿ
ಬಸವಾದಿ ಶರಣರು ಅನುಭವ ಮಂಟಪದಲ್ಲಿ
ಅನುಭಾವದಿಂದ
ಅನುಭವದಿಂದ ಬರೆದ
ಬರೆದ ವಚನಗಳೇ ಅನು ಮಗ ಆ ಕಡೆ ಮುಖ ನೋಡು. ವಚನಗಳೇ ನಮ್ಮ ಧರ್ಮ ಗ್ರಂಥ.
ವಚನಗಳೇ ನಮ್ಮ ಧರ್ಮಗ್ರಂಥ.
ನಮ್ಮ ಧರ್ಮದ ಲಾಂಛನ.
ಧರ್ಮದ ಲಾಂಛನ.
ನಮ್ಮ ಧರ್ಮದ ಲಾಂಛನ.
ನಮ್ಮ ಧರ್ಮದ ಲಾಂಛನ.
ವಿಶ್ವಾತ್ಮನ ಕುರುಹು ಆದ.
ವಿಶ್ವ ಕೂದದ.
ವಿಶ್ವ ಆತ್ಮನ
ವಿಶ್ವ ಆತನ
ಕುರುಹು ಆದ.
ಕು ಆದ.
ಇಷ್ಟಲಿಂಗ.
ಇಷ್ಟಲಿಂಗ.
ಈಗ ಒಂದು ಅಲ್ಲಮ ಪ್ರಭುರವರ ವಚನ ಹೇಳೋಣ. ಶಿವಗುರು ಎಂದು
ಶಿವಗುರು ಎಂದು
ಬಲ್ಲಾತನೇ ಗುರು.
ಬಲ್ಲಾತನೇ ಗುರು.
ಶಿವಲಿಂಗವೆಂದು
ಶಿವಲಿಂಗ ಎಂದು
ಬಲ್ಲಾತನೇ ಗುರು.
ಬಲ್ಲಾತನೇ ಗುರು.
ಶಿವಜಂಗಮವೆಂದು ಅಲ್ಲ ನೋಡಿ, ಶಿವಜಂಗಮವೆಂದು ಬಲ್ಲಾತನೇ
ಎಂದು ಬಲ್ಲಾತನೇ ಗುರು.
ಗುರು. ಶಿವಪ್ರಸಾದವೆಂದು
ಶಿವಪ್ರಸಾದೆಂದು ಬಲ್ಲಾತನೇ ಗುರು.
ಬಲ್ಲಾತನೇ ಗುರು. ಅಲ್ಲ ನೋಡಿ, ಶಿವ ಆಚಾರವೆಂದು
ಗುಬರ್ಗ ಅಚ್ಚಿ ಹಾಗ.
ಅಲ್ಲಿ ನೋಡಿ, ಇನ್ನೊಂದು ವಚನ ಮುಗಿಸೋ. ಶಿವ ಆಚಾರವೆಂದು ಅನು
ಆಚಾರವೆಂದು
ಬಲ್ಲಾತನೇ ಗುರು.
ಬಲ್ಲಾತನೇ ಗುರು.
ಇಂತಿಹಿ
ಇಂತಿಹಿ
ಪಂಚವಿಧವೇ
ಪಂಚವಿಧವೇ
ಪಂಚಬ್ರಹ್ಮವೆಂದು ಅರ್ಹಿದ
ಪಂಚ ಬಂದ ಅರ್ಹಿದ
ಮಹಾಮಹಿಮಾ
ಮಹಾಮಹಿಮ
ಸಂಗನ
ಸಂಗನ
ಬಸವಣ್ಣನವರು ಎನಗೆ ಗುರು.
ಬಸವಣ್ಣನವರು ಎನಗೆ ಗುರು.
ನಿಮಗೆಯೂ ಗುರು.
ನಿಮಗೆ ಗುರು.
ಜಗವೆಲ್ಲಕ್ಕೂ ಗುರು ಕಾಣ.
ಜಗವೆಲ್ಲಕ್ಕೂ ಗೋಕರ್ಣ.
ಗುಹೇಶ್ವರ.
ಗುಹೇಶ್ವರ.
ಸರ್ವರಿಗೂ.
ಸರ್ವರಿಗೂ.
ನನ್ನ ಹೆಸರು ಅಲ್ಲಮ ಪ್ರಭು.
ನನ್ನ ಹೆಸರು ಅಲ್ಲಮ ಪ್ರಭು.
ನಮ್ಮ ಬಾಬಾ ಹೆಸರು ಚಂದ್ರಪ್ಪ.
ನಮ್ಮ ಬಾಬಾ ಹೆಸರು ಚಂದಪ್ಪ.
ಸರ್ವರಿಗೂ.
ಸರ್ವರಿಗೂ.
ಬಸವನಾಡು.
ಬಸವನಾಡು.
ಶರಣರ ನಾಡು.
ಶರಣನಾಡು.
ಅನುಭವ ಮಂಟಪದಿಂದ.
Anubhava mantapa ದಿಂದ.
ಬಸವ ಕಲ್ಯಾಣ ನಾಡಿನಿಂದ.
ಬಸವ ಕಲ್ಯಾಣ ನಾಡಿನಿಂದ.
ಸರ್ವರಿಗೂ ಶರಣು.
ಸರ್ವರಿಗೂ.
ಶರಣು ಶರಣಾರ್ಥಿ. ಕೈ ಮ್ಯಾಗ ಮಾಡು.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಅಯ್ಯೋ, ಪಾಪು ಏಟು ಹುಷಾರಿದ್ದೆ ಮಗ ನೀ. ಆ?